ನಮ್ಮ ಮೆಡಿಕಲ್ ಕಾಲೇಜ್ನು ಹಳಿದಾಯ್ತು. ನೈನ್ಟೀನ್ ಸಿಕ್ಸ್ಟಿ ತ್ರೀದಾಗ ಕಟ್ಟಿದದ. ಅವತ್ತೇನದ ಅಂತಂದ್ರೆ ಎಲ್ಲರೂ ಏನದ ನಾವು ರಿನೋವೇಷನ್ ಮಾಡಬೇಕಾಗ್ತದ, ಪ್ಲಸ್ ಅದಕ್ಕೆ ಆಲ್ಟರ್ನೇಟ್ ನಾವು ಬಿಲ್ಡಿಂಗ್ ತೊಗೋಬೇಕಾಗ್ತದೆ. ಆಲ್ಟರ್ನೇಟ್ ಬಿಲ್ಡಿಂಗ್ ತೊಗೊಂಡಾಗ ನಾವು ಏನು ಮಾಡಿದೆವು, ನಾಳೆ ಏನದ ಅಂದ್ರೆ ಒಂದು ಮತ್ತು ಎರಡು ಫ್ಲೋರ್ ಏನದ ಈ ಟೈಪ್ ನಾವು ತೊಗೊಂಡಿದ್ದೇವೆ. It is totally square and we want to ಮುಂದಿನ ಬರೋ ದಿನಗಳಲ್ಲಿ ಯಾರನ್ನೂ ಯಾರಿಗೂ ಹರ್ಡಲ್ಸ್ ಆಗ್ಬೋದು. ಮುಂದೆ ಸ್ಟಾಫ್ನು ಏನು ಇದಕ್ಕೇನದಲ್ಲ ಆ ಸೈಡ್ ಬಿಲ್ಡಿಂಗ್ ಮಾಡ್ಕೇಸಿಂದ ಇದಕ್ಕೇನದಲ್ಲ ಮುಂದೆ ಏನದ ಡಿಮಾಲಿಷನ್ ಮಾಡಿ ಮುಂದೆ ಏನು ಮಾಡ್ಬೇಕು ಅಂಬೋದು ನೋಡ. ಎರಡನೇದು ಏನದ ಅಂತಂದ್ರೆ ನಾವು ಯಾವುದೇ ಮೆಡಿಕಲ್ ಕಾಲೇಜ್ನಾಗ ಹೋದಾಗ ನಮ್ಗೆ ಇಕ್ವಿಪ್ಮೆಂಟ್ಸ್ನು ಇದ್ದು nearly about we have we have given sixty crore rupees to the medical college and Basaveshwara hospital and Sangameshwara hospital. ಯಾಕಂದ್ರೆ ಎನ್ ಎಮ್ ಸಿ ಬಂದಾಗ ನಾವು ಏನದ ಅಂತಂದ್ರೆ ಎಲ್ಲವೂ ನಾವು ಏನು ಬೇಕು ಎಲ್ಲ ಇಕ್ವಿಪ್ಮೆಂಟ್ಸ್ ಏನದ ಅಂದ್ರೆ ಫುಲ್ಫಿಲ್ ಮಾಡಿದ್ದೆವು. ಈಗ ಏನದ ಮುಂದೆ ಬರೋಂಥ ದಿನಗಳಲ್ಲಿ ನಾವೇನದ ಅಂದ್ರೆ ಎಲ್ಲ ರೀತಿಲೇ ನಾವು ಫುಲ್ ಫ್ಲೆಜ್ ಆಗೇಬೇಕಾಗ್ತದ, ನಾವು ಆಗಿದ್ದೆವು. ನಮ್ಮಲ್ಲೇನು ಎನ್ ಎಮ್ ಸಿ ಪ್ರಕಾರ ನಮ್ಮಲ್ಲೊಂದು ನ್ಯೂಡಲ್ ಸೆಂಟರ್ ಆಗಿದೆ. ಯಾವುದು regional centre ರೀ medical N M C regional centre ಆಗಿದೆ.
Regional Center Medical Education Education
ನಮ್ಮ ಕಾಲೇಜ್ಗೆ ಬಂದು ಅವ್ರೇನದ ಆಫೀಸ್ ಓಪನ್ ಮಾಡಿದ್ದಾರೆ. ಅವರು ಏನದ ಅಂತಂದ್ರೆ ಎಲ್ಲ ಇಲ್ಲಿದು ಇಪ್ಪತ್ತೆರಡು ಕಾಲೇಜ್ ನಮ್ಗೆ ಅಟ್ಯಾಚ್ ಅದಾವ. ಎವ್ರಿ ಟೈಮ್ ಏನದಂದ್ರೆ ಅವು ಮೋಸ್ಟ್ ಆಫ್ the things ಏನದ ಅಂದ್ರೆ ನಮ್ಮಲ್ಲಿ ಇಪ್ಪತ್ತೆರಡು ಕಾಲೇಜ್ ಏನದ ಅಂದ್ರೆ ನಾವು ಸ್ಕಿಲ್ ಡೆವಲಪ್ಮೆಂಟ್ ಆಗಲಿ ಪ್ರೋಗ್ರಾಮ್ಸ್ ಆಗಲಿ ನಾವು ಮಾಡ್ತೀವಿ. ನಮ್ಮಲ್ಲಿ ಏನದ ಅಂದ್ರೆ ಇದು ಹೈದರಾಬಾದ್ ಕರ್ನಾಟಕ ರೀಜನ್ದಲ್ಲಿ ನಾರ್ತ್ ಕರ್ನಾಟಕದಲ್ಲಿ ನನಗೆ ಅನ್ಸಿ ಮಟ್ಟ ನಮ್ದೊಂದು ರೀಜನಲ್ ಸೆಂಟರ್ ಇದೆ, ಬೆಂಗಳೂರಿಗೆ ಒಂದದ, ಇಲ್ಲೊಂದದ. ಇದು ಎಲ್ಲ ಆದ್ಮ್ಯಾಕ ನಾವು ಏನದ ಅಂತಂದ್ರೆ ಮೇನ್ ವೈಲ್ ನಮ್ಗೆ ಯಾವುದು ಏನೂ ಕೊರತೆ ಆಗಿಲ್ಲ ಫಂಡಿಂದು. ನಾವು ಕಟ್ಟವತನಾಗ ಏನದ ಅಂದ್ರೆ ಭೂಮಿ ಪೂಜೆನೂ ಮಾಡಿದೆವು, ಹಾಗೆ ನಾವು ಕಂಪ್ಲೀಟ್ನು ಮಾಡಿದೆವು. ಇದರಲ್ಲಿ ಒಂದು ಪಾರ್ಟ್ ಏನದ ಅಂದ್ರೆ ಡಾಕ್ಟರ್ ಬಿ ಜಿ ಜವಳಿ ಅವರು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇತ್ತು, ಅಡ್ಡ ಬರ್ಲಿಕ್ಕತ್ತಿದ್ದು ಕಟ್ಟವತ್ನಾಗ ಒಡೆದು ಮತ್ತೆ ನಾವು ಏನದ ಮತ್ತೊಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡಿದೆವು. ಅದೇನು ಹೈಟೆಕ್ ಮಾಡ್ಲಕತ್ತಿದ್ದೆವು, ಟೋಟಲಿ ಸಿಂಥೆಟಿಕ್ ಗ್ರೌಂಡ್ ಮಾಡ್ಕೇಶನ್ synthetic indoor games. This is Jawali complex, Doctor Jawali complex indoor game, eleven thousand square feet ಅದೇ.
eleven thousand.
ನಾವೇನದಂದ್ರೆ ಇವೆರಡು ಫ್ಲೋರ್ ಏನು ತೊಗೊಂಡಿದ್ದೆವು, nearly forty five thousand square feet ಇದೆ. ಇದು ಏನದ ಅಂತಂದ್ರೆ ಮುಂದೆ ಈ ಸೆವೆನ್ ಸ್ಟೋರಿ ತನಕ ಕಟ್ಬೋದು. ಇದು ಉದ್ಘಾಟನೆಗೆ ಪ್ರಿಯಾಂಕಾ ಸಾಹೇಬ್ರು ಬರ್ಲಿಕ್ಕತ್ತಿದ್ದಾರೆ, ಶರಣ್ ಪ್ರಕಾಶ್ ಬರ್ಲಿಕ್ಕತ್ತಿದ್ದಾರೆ, ಅವ್ರನ್ನು ಈ ಕಾಲೇಜ್ ಅಲ್ಯುಮಿನಿ ಇದ್ದಾರೆ. ಹಾಗೂ ಈ ಕಾಲೇಜ್ ಅಲ್ಯುಮಿನಿ ಅಲ್ದೇನು ಮತ್ತು ನಾವು ಅಜಯ್ ಸಿಂಗ್ನು ಕರೆದಿದ್ದೆವು, ಹಾಗೆ ಅಲ್ಲಮ ಪ್ರಭು ಪಾಟೀಲ್. ಇದು ಏನದ ಅಂದ್ರೆ ಹತ್ತನೇ ತಾರೀಕು ಹತ್ತೂವರೆ ಗಂಟೆಗೆ ನಮ್ದೇನದ ಅಂದ್ರೆ ಉದ್ಘಾಟನೆ ಮಾಡ್ಲಕ್ಕ. ಇವತ್ತೂ ನಾನು ಯಾಕೆ ಹೇಳಕತ್ತೇನೆ ಅಂತಂದ್ರೆ ನಮ್ಮ ಪೀರಿಯಡ್ನಲ್ಲಿ ನಾವು ನಿಯರ್ಲಿ ಮೂರುವರೆ ಲಕ್ಷ ಸ್ಕ್ವೇರ್ ಫೀಟ್ ಕಟ್ಟಿದ್ದೆವು. ನಮ್ಮ ಪೀರಿಯಡ್ನಲ್ಲಿ ಏನಾಯಿತು, ಎರಡು ಟರ್ಮ್ ಇದ್ದಾಗ ನನಗೇನದ ಎರಡು ವರ್ಷ ಕೋವಿಡ್ ಬಂತು, ಕೋವಿಡ್ನಾಗೂ ನಾ ಪಗಾರ ಪೂರ ಫುಲ್ ಕೊಟ್ಟಿದ್ದೇನೆ. ಹಾಗೆ ಗೌರ್ಮೆಂಟ್ ಆಫ್ ಕರ್ನಾಟಕಗೆ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ದೇನೆ ಕೋವಿಡ್ ಫಂಡ್ ಅಂತಂತ. ಹಾಗೆ ನಮ್ಮ ಎಷ್ಟು ಮಂದಿ ನಮ್ಮಲ್ಲಿ ಅಡ್ಮಿಟ್ ಆಗಿರು ಅವರಿಗೆಲ್ಲ ಫ್ರೀ ಟ್ರೀಟ್ಮೆಂಟ್ ಕೊಟ್ಟಿದ್ದೆವು ನಾವು. ಎಲ್ಲ ಕೋವಿಡ್ ಪೇಷಂಟ್ಗೆ ಫ್ರೀ ಟ್ರೀಟ್ಮೆಂಟು, ಅವ್ರಿಗೆ ಊಟ ತಿಂಡಿ ಪ್ಲಸ್ ಡ್ರಗ್ಸ್ನು ಏನದ ಗೌರ್ಮೆಂಟ್ಲಿಂದ ಸಪ್ಲೈ ಆಯ್ತು. ಅದನ್ನು ಏನದ ಅಂದ್ರೆ ನಾವು ಏನದ ಅಂದ್ರೆ ಅವ್ರವ್ರ ಪೇರೆಂಟ್ಸ್ ಕೊಟ್ಟು ಅವ್ರವ್ರಿಗೆ ಏನದ ಡ್ರಗ್ಸ್ ಕೊಟ್ಟಿದ್ದೆವು. ಮಾರ್ಟಾಲಿಟಿ ರೇಟ್ ನಮ್ದೇನ ಭಾಳ ಕಮ್ಮಿ ಅದ ಎಲ್ಲರ್ಕಿಂತನೂ. ಇವತ್ತು ನಾವು ನೋಡಿದಾಗ ಆ ಟೈಮಿಗೆ ಆಕ್ಸಿಜನ್ನು ಏನದ ಅಂದ್ರೆ ಕಮ್ಮಿ ಇತ್ತು. ಎಲ್ಲ ಕಡೆ ಆಕ್ಸಿಜನ್ ಕಮ್ಮಿ ಇದ್ದಾಗ ನಮ್ಮಲ್ಲಿ ಆಕ್ಸಿಜನ್ ಯಾವಾಗಲೂ ಫುಲ್ ಇರ್ತಿತ್ತು. ನಾವು ಆಕ್ಸಿಜನ್ ಏನದ ಮೇಜರ್ ಪಾರ್ಟ್ ಇತ್ತು. ಅದಕ್ಕೇನದ ಅಂದ್ರೆ ಯಾವಾಗಲೂ ಏನದ ಫುಲ್ ಇತ್ತು. ಮೀನ್ ವೈಲ್ ನಾವು ಏನು ಮಾಡಿದೆವು ಅಂದ್ರೆ ಟೋಟಲಿ ಸೆವೆನ್ ಹಂಡ್ರೆಡ್ ಫಿಫ್ಟಿ ಬೆಡ್ಗೆ ಆಕ್ಸಿಜನೇಟೆಡ್ ಮಾಡಿದ್ವಿ. ಅದಕ್ಕೆ ನಾಲ್ಕೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೆವು. ಹಾಗಲ್ದೇನು ಈ ವರ್ಷ ಆದ್ಮ್ಯಾಕನು ನಮ್ಮಲ್ಲಿ ಏನದ ಫೈರ್ ಸೇಫ್ಟಿ ಇದ್ದಿದ್ದಿಲ್ಲ ಬಸವೇಶ್ವರ ಹಾಸ್ಪಿಟಲ್ಗೆ. ಯಾಕಂದ್ರೆ ಇದು ಏನು ಸೇಫ್ಟಿ ಏನದಲ್ಲ ಹಂಡ್ರೆಡ್ ಪರ್ಸೆಂಟ್ ಬೇಕಾಗಿತ್ತು. ಯಾಕೆ ಮಾಡಿಲ್ಲ ಗುರ್ತಿಲ್ಲ. ಆದ್ರೆ ನಾವೇನದ ಬಂದ ಮ್ಯಾಕ ಟೋಟಲಿ ಏನಂದ್ರೆ ಫೈರ್ ಸೇಫ್ಟಿ ಸಲಕ್ nearly four and half crore rupees ಖರ್ಚು ಮಾಡಿದ್ದೆವು. ಆಕ್ಸಿಜನೇಟರ್ ನಾಲ್ಕು ಲಕ್ಷ ನಾಲ್ಕು ಕೋಟಿ ಮೂರು ಮೂವತ್ತು ಲಕ್ಷ ಮಾಡಿದ್ದೆವು. ಇದಕ್ಕೆ ನಾಲ್ಕೂವರೆ ಕೋಟಿ ಮಾಡಿದ್ದೆವು. ಹಾಗೆ ಇಕ್ವಿಪ್ಮೆಂಟ್ಸ್ನು ಕೊಟ್ಟಿದ್ದೆವು. Totally nearly we have spent sixty to seventy crore rupees for the Basaveshwara Hospital and medical college approximately. ಯಾಕಂದ್ರೆ ಬಿಲ್ಡಿಂಗ್ ಕಂಪ್ಲೀಟ್ ಆಗಿಲ್ಲ. ಅವು ನಾವೇನದ ಅಂದ್ರೆ it comes sixty five sixty seven ಎಲ್ಲ ಟೋಟಲ್ ಮಾಡಿ ನಾವೇನದ ಅಂದ್ರೆ ಪಬ್ಲಿಷ್ ಮಾಡ್ತೀವಿ. ಇವತ್ತು ಏನದ ಅಂತಂದ್ರೆ ನಾವು ಎನ್ ಎನ್ ಸಿ ಪ್ರಕಾರ ನಮ್ಮ ಆಡಿಟೋರಿಯಂ ಬೇಕಾಗಿತ್ತು, ಮಾಡಿದಿಲ್ಲ. ಹಾಗೆ ಆಡಿಟೋರಿಯಂ ಕಂಪ್ಲೀಟ್ ಮಾಡಿದೆವು. ಅದಕ್ಕೇನಿಲ್ಲ nearly about nineteen crore rupees ಖರ್ಚಾಯ್ತು. ಇವತ್ತು ನಾವು ಯಾವುದೇ ಕೆಲಸ ಮಾಡಿದ್ದೆವು ನಮ್ಮ ರಿಜ್ಯೂಮ್ದಾಗ ಸೊಸೈಟಿ ಡೆವಲಪ್ಮೆಂಟ್ ಮಾಡ್ಬೇಕಂತ ನಾವು ಮಾಡಿದೆವು. ನಮ್ಮ ರಿಜ್ಯೂಮ್ದಾಗ ಏನದ ಅಂದ್ರೆ ನಿಯರ್ಲಿ ಎಚ್ ಕೆ ಸೊಸೈಟಿಲಿಂತ ನಮ್ಮ ಸೊಸೈಟಿದಾಗ ನಾವು ಎಕ್ಸ್ಪೆಂಡಿಚರ್ ಮಾಡಿದ್ದು nearly one hundred and ninety five crore rupees. ಇದು one of the highest in this my regime. Meanwhile ನಾವೇನದ ಅಂತಂದ್ರೆ ಯಾವುದೇ ಇರ್ಲಕ್ಕ ಇವತ್ತು ನಾವು ಇವತ್ತು ಇಂಜಿನಿಯರಿಂಗ್ ಕಾಲೇಜ್ನಾಗ ಫಸ್ಟ್ ಇಯರ್ ಬ್ಲಾಕ್ ಮಾಡಿದೆವು. ದರ್ಶನಾಪುರ ಸಾಬ್ರು ಇದ್ದರು, ಅವರು ಅಲ್ಮನಿ ಇದ್ರು, ಅಲ್ಲಿ ಬಂದು ಅವ್ರು ಮಾಡಿದ್ರು, ಎಮ್ ಐ ಪಾಟೀಲ್ ಇದ್ರು. ಅಂದ್ರೆ requirement to the N M C ಅಲ್ಲಿ ಎ ಸಿ ಟಿ ಅಲ್ಲಿ ಏನ್ ಬೇಕು, ಇಪ್ಪತ್ತು ವರ್ಷಲಿಂದ ಕ್ಲಾಸ್ ರೂಮ್ ಇದ್ದಿದ್ದಿಲ್ಲ, ಇಪ್ಪತ್ತು ಕ್ಲಾಸ್ ರೂಮ್ ಇದ್ದಿದ್ದಿಲ್ಲ. ಇವತ್ತೇನದ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಮಾಡಿದ್ದೆವು. ಇದು ನಮ್ಮ ರಿಜ್ಯೂಮ್ದಾಗ ಏನದ ಅಂತಂದ್ರೆ ಟೋಟಲಿ ಏನದ ಅಂದ್ರೆ ಇವತ್ತು ನಾವು ಬೆಂಗಳೂರ್ಕ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನು ಮಾಡಿದ್ದೆವು ಇಪ್ಪತ್ತ್ಮೂರು ಕೋಟಿ, ಇದ್ರಾಗೆ ಬರ್ತಾವೆ ಎಲ್ಲವು. ಏನದ ಅಲ್ಲಿನೂ ಇಪ್ಪತ್ತ್ಮೂರು ಕೊಟ್ಟಿದ್ದೆವು. ಇವತ್ತೂ ಏನದ ಅಂದ್ರೆ ಚಲೋ ನಡೆದಿದೆ. ಫಾದರ್ಸ್ ಅಂದ್ರೆ last year it has started, this is second year admission ಚಲೋ ಆತ ಜೂನ್ದಲ್ಲಿ. It is running very well. ಇದು ಅಲ್ದೇನು ನಾವು ಫ್ಯೂಚರ್ ಪ್ಲ್ಯಾನು ಇಟ್ಟಿದ್ದೆವು. ಫ್ಯೂಚರ್ ಪ್ಲ್ಯಾನ್ ಅಂದ್ರೆ ಏನಂತಂದ್ರೆ ಸೈನಿಕ್ ಸ್ಕೂಲ್ ಮಾಡ್ಲಕತ್ತಿದ್ದೆವು. ಎಲ್ಲಿ ಬೀದರ್ಕ ಹನ್ನೆರಡನೇ ತಾರೀಕು ನಾವೇನದಂದ್ರೆ ಭೂಮಿ ಪೂಜೆ ಮಾಡ್ಲಕತ್ತಿದ್ದೆವು. ಅದಕ್ಕೆ ಮೂರು ಕೋಟಿ ರೂಪಾಯಿ ಏನದ ಅಂದ್ರೆ ಆ ಫಂಡ್ ಇಟ್ಟಿನಿ, ಟೆಂಡರ್ ಕೊಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ ನಮ್ಮ ರಿಜಿಮ್ದಾಗ. ಮತ್ತು ಅಲ್ದೇನು ಎಲ್ಲವೂ ಸಣ್ಣ ಪುಟ್ಟ ಕೆಲಸ ಆಗಿದೆ. ಇದರಲ್ಲಿ one nine one hundred ninety five ಕ್ರೋರ್ಸ್ನಾಗ ಇವೆಲ್ಲ ಬರ್ತಾವೆ. ಮೇಜರ್ ಏನದ ಅಂತಂದ್ರೆ ನಾವು ಯಾವುದೇ ಕೆಲಸ ತೊಗೊಂಡಿದ್ದೆವು ಅಂದ್ರೆ ಭೂಮಿ ಪೂಜೆನೂ ಮಾಡಿದ್ದೆವು, ನಾವೇ ಕನ್ಸ್ಟ್ರಕ್ಷನ್ ಮಾಡಿದ್ದೆವು. ಇದು ಏನದ ಅಂತಂದ್ರೆ ನಾವೇ ಎಲ್ಲ ಕಂಪ್ಲೀಟ್ ಮಾಡಿ ಉದ್ಘಾಟನೆ ಮಾಡಿದ್ದೆವು.